ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ನೀವು ಸಾಕಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರಿ, ಕಾಲ್ ಮಾಡಿದ್ರಿ, ಗುರುಗಳೇ ಈ ಒಂದು ಬಾಲಗ್ರಹ ಯಂತ್ರ, ಇದು ಪೂಜನೆ ಯಂತ್ರ, ನಾನು ಇಂಥ ಪ್ಲೇಸ್ನಲ್ಲಿ ತಗೊಳ್ತಾ ಇದ್ದೀನಿ, ಇದು ತಗೊಳ್ತಾ ಇದ್ದೀನಿ, ಅದು ಹೆಂಗಿರುತ್ತೆ ಹೆಂಗಿರುತ್ತೆ ಅನ್ನೋ ಕೇಳ್ತಾ ಇದ್ದೀನಿ. ನನಗೆ ಒಂದ್ಸರಿ ತಿಳ್ಕೊಳ್ಳಿ, ಯಾವುದೇ ಯಂತ್ರವನ್ನು ರಚನೆ ಮಾಡಬೇಕಾದ್ರೆ ಅದರದ್ದೇ ಆಗಿರ್ತಕ್ಕಂಥ ಸಮಯ, ಮುಹೂರ್ತ ಮತ್ತು ಗಳಿಗೆ, ದಿನ ಅಂತ ಇದೆ. ಹಾಗೆಯೇ ಅದಕ್ಕೆ ಉಪಯೋಗಿಸುವಂತಹ ದ್ರವ್ಯಗಳು ಅಂತಿದೆ, ಅದಕ್ಕೆ ಉಪಯೋಗಿಸುವಂತಹ ಬೀಜಾಕ್ಷರ ಮಂತ್ರ ಇದೆ, ಅದಕ್ಕೆ ಉಪಯೋಗಿಸುವಂತಹ ಅಧಿದೇವತೆಗಳಿದೆ. ಇವೆಲ್ಲ ನೋಡಿಬಿಟ್ಟು ಮಾಡಿದರೆ ಮಾತ್ರ ಅದನ್ನು ಉಪಯೋಗಿಸ್ಬೇಕು. ಸುಮ್ಮ ಸುಮ್ಮನೆ ಎಲ್ಲೋ ಮಾರ್ಕೆಟ್ ಸಿಕ್ತು, ಎಲ್ಲೋ ಅಂಗಡಿ ಸಿಕ್ತು, ಒಂದು ತಾಯ್ತ ಸಿಕ್ತು, ತಗೊಂಡು ಕಟ್ತಾ ಇದ್ದೀನಿ, ಹಾಗೆಲ್ಲ ಅಲ್ಲ. ಹಾಗಾಗಿ ನಾವು ಬಹುಮುಖ್ಯವಾಗಿ ಈ ರೀತಿಯ ತಯಾರು ಒಂದು ತಯಾರು ಮಾಡಬೇಕಾದ್ರೆ ಅಥವಾ ಯಂತ್ರ ರಚನೆ ಮಾಡಬೇಕಾದ್ರೂ ಅದಕ್ಕೆ ಮಾಡುವಂಥ ವ್ಯಕ್ತಿನೂ ಸಹ ಅಷ್ಟೇ ಅಷ್ಟೇ ಕೆಲಸವನ್ನು ಮಾಡಬೇಕಾಗುತ್ತೆ. ಆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅಷ್ಟೇ ಹೋಮ ಹವನಗಳನ್ನು ಮಾಡುವಂಥ ಸಾ ಮಾಡಬೇಕಾಗುತ್ತೆ. ಅದು ಆ ರೀತಿಲಿ ಮಾಡಿದಾಗಲೇ ಆ ಒಂದು ಯಂತ್ರಕ್ಕೆ, ಪೂಜನೆ ಯಂತ್ರಕ್ಕೆ ಅಥವಾ ಧಾರಣ ಯಂತ್ರಕ್ಕೆ ಶಕ್ತಿ ಬರೋದು. ಸುಮ್ಮ ಸುಮ್ಮನೆ ಅಂಗಡಿನ ತೊಗೊಂಬಂದು ಧಾರಣೆ ಮಾಡಿದ್ರೆ ಅದಕ್ಕೆ ಅಂಥ ಶಕ್ತಿಗಳು ಇರೋದಿಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ ಸ್ನೇಹಿತರೆ. ಇನ್ನೂ ಇದ್ರ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಬೇಕಾದ್ರೆ ನನ್ನ ನಂಬರಿಗೆ ಕಾಲ್ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಹಾಗೆ ನನ್ನ ಕೆಲವೊಂದು ತರಗತಿಗಳಿಗೆ ನೀವು ಭಾಗವಹಿಸಲಿಕ್ಕೆ ಪ್ರಯತ್ನ ಪಡಿ, ಆವಾಗ ನಿಮಗೆ ಈಸಿಯಾಗಿ ಅದರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ನನ್ನ ತರಗತಿ ಭಾಗವಹಿಸಲಿಕ್ಕೆ ನನ್ನ ಈ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.